ನಮಸ್ಕಾರ, ಕನ್ನಡ NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪ ನಾಗೇಶ್. ರಾಜ್ಯಾದ್ಯಂತ ನಾಳೆ ದ್ವಿತೀಯ ಪಿಯುಸಿ ಪರೀಕ್ಷೆ ಆರಂಭವಾಗ್ತದೆ. ಈ ಆರಂಭದ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲ ಪರೀಕ್ಷಾ ಕೇಂದ್ರಗಳು ಸಕಲ ಸಿದ್ಧತೆಯಿಂದ ಗೊಳ್ತದೆ. ಅದರಲ್ಲಿ ಸಹ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 9,000 ಚಿಲ್ಲರೆ ಒಂದು ಪರೀಕ್ಷಾ ಕೇಂದ್ರದಲ್ಲಿ ತಮ್ಮ ಪರೀಕ್ಷೆಯನ್ನು ಮಕ್ಕಳ ವಿದ್ಯಾರ್ಥಿಗಳು ಬರೀತಿದ್ದಾರೆ. ಅದರಲ್ಲಿ ಅಜ್ಜಂಪುರ ತಾಲೂಕಿನಲ್ಲಿ ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ಸಕಲ ಸಿದ್ಧತೆಯನ್ನು ನೋಡೋದಾದರೆ, ಈ ಒಂದು ಪದವಿ ಪೂರ್ವ ಕಾಲೇಜಿಗೆ ಒಟ್ಟು 7 ಕಾಲೇಜುಗಳು ಆಗಮಿಸಿದ್ದು, ಮಕ್ಕಳು 445 ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷಾ ಕೇಂದ್ರಕ್ಕೆ ಆಗಮಿಸಿದ್ದಾರೆ. ಅಂದರೆ ನಾಳೆ ಪ್ರಥಮ ಭಾಷೆ ಆದಂಥ ಕನ್ನಡ ಬರಲಿಕ್ಕೆ 445 ವಿದ್ಯಾರ್ಥಿಗಳು ಆಗಮಿಸಿದ್ದು, ಈ ಒಂದು ಪರೀಕ್ಷಾ ಕೇಂದ್ರಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳೋದ್ರ ಮೂಲಕ ಇಲ್ಲಿನ ಪ್ರಾಂಶುಪಾಲರಾದ ಸದಾಶಿವಪ್ಪನವರು ಈ ರೀತಿಯಾಗಿ ಈಗ ನಾಳೆ ದ್ವಿತೀಯ ಪಿಯುಸಿ ಪರೀಕ್ಷೆ ನಡೀತಾ ಇದೆ. ಈಗ ನಿಮ್ಮ ಒಂದು ಶೆಟ್ರು ಸಿದ್ದಪ್ಪ ಕಾಲೇಜಿನ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ?
ನಮ್ಮ ಅಜ್ಜಂಪುರ ತಾಲೂಕಿನಲ್ಲಿ ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜಿನ ಎಕ್ಸಾಮ್ ಸೆಂಟ್ರಾಗಿ ಮಾಡಿದ್ದಾರೆ. ಹಾಗಾಗಿ ಈ ಕಾಲೇಜಿಗೆ ನಮ್ಮ ಕಾಲೇಜು ಸೇರಿ ಟ್ಯಾಗ್ಡ್ ಕಾಲೇಜಾಗಿ 6, ಒಟ್ಟು 7 ಕಾಲೇಜುಗಳು ಬರೀತಾ ಇದ್ದಾರೆ ವಿದ್ಯಾರ್ಥಿಗಳು. ಮೊದಲನೇದಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿವನಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚೌಳಿ ಹಿರಿಯೂರು, ನಂದೀಶ್ವರ ಪದವಿ ಪೂರ್ವ ಕಾಲೇಜು ಅಂತರಗಟ್ಟೆ, ತಿಪ್ಪೇಸ್ವಾಮಿ ಪದವಿ ಪೂರ್ವ ಕಾಲೇಜು ಬುಕ್ಕಾಂಬುದಿ, KNVS ಪದವಿ ಪೂರ್ವ ಕಾಲೇಜು ಅಜ್ಜಂಪುರ, ಅರುಣೋದಯ ಪದವಿ ಪೂರ್ವ ಕಾಲೇಜು ಅಜ್ಜಂಪುರ, ಶೆಟ್ರು ಸಿದ್ದಪ್ಪ ಕಾಲೇಜು. ಹೀಗಾಗಿ ಒಟ್ಟು 7 ಕಾಲೇಜುಗಳು ವಿದ್ಯಾರ್ಥಿಗಳು ನಮ್ಮಲ್ಲಿ ಎಕ್ಸಾಮ್ ಬರೀತಾ ಇದ್ದಾರೆ. ಒಟ್ಟು 445 ವಿದ್ಯಾರ್ಥಿಗಳು ಎಕ್ಸಾಮ್ ಬರೀತಾ ಇದ್ದು, ಅದರಲ್ಲಿ ನಾಳೆ ಪ್ರಥಮ ಭಾಷೆ ಕನ್ನಡ ಎಕ್ಸಾಮ್ ಇದೆ. ಒಟ್ಟು 440 ವಿದ್ಯಾರ್ಥಿಗಳು ಎಕ್ಸಾಮ್ ಬರೀತಾ ಇದ್ದಾರೆ. ಹಾಗಾಗಿ ನಾವು ಈ ರೂಮಿನ ಕೊಠಡಿಗಳು 20 ಕೊಠಡಿಗಳಿದ್ದಾವೆ. ಅದರಲ್ಲಿ ಮೊದಲನೇದಾಗಿ 7 ಕೊಠಡಿಗಳು ಹೈಸ್ಕೂಲ್ ವಿಭಾಗದಿಂದ, ಇನ್ನು 18ವರೆಗೂ ಕಾಲೇಜ್ ವಿಭಾಗದಿಂದ, ಮತ್ತು ಇನ್ನೂ 2 ರೂಮ್ಗಳು ನಾವು ಡಿಗ್ರಿ ಕಾಲೇಜಲ್ಲಿ ತಗೊಂಡಿದ್ದೀವಿ, ಅಲ್ಲಿ ಒಂದು ಬ್ಲಾಕ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ 3 ಬ್ಲಾಕ್ಗಳಲ್ಲಿ ನಮ್ಮ ಎಕ್ಸಾಮು ಸುಸೂತ್ರವಾಗಿ ನಡೀತಾ ಇದೆ. ಈಗ ಸಿಟ್ಟಿಂಗ್ ಸ್ಕ್ವಾಡು ಮತ್ತು ಜಾಯಿಂಟ್ ಚೀಫು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ನಾಳೆ ಎಲ್ಲ ವಿಭಾಗಗಳಿಗೆ, ಪೊಲೀಸ್ ಇಲಾಖೆಗೆ, ಆರೋಗ್ಯ ಇಲಾಖೆಗೆ, ಮತ್ತು ವಿದ್ಯುತ್ ಶಕ್ತಿ ಇಲಾಖೆಗೆ ಮತ್ತು ಅಂಚೆ ಇಲಾಖೆಗಳಿಗೂ ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಎಲ್ಲ ಸಜ್ಜಾಗಿದ್ದೀವಿ. ನಾಳೆ ಎಕ್ಸಾಮು 9. ಈ ಬಾರಿಯ ವಿಶೇಷ ಏನೆಂದರೆ, ಎಲ್ಲ ಕೊಠಡಿಗಳಲ್ಲಿ ವೆಬ್ಕಾಸ್ಟಿಂಗ್ ಇರೋದ್ರಿಂದ ಎಲ್ಲ ರೂಮ್ಗಳಲ್ಲೂ ಸಹ CCTV camera ಇದೆ. ಅವಲ್ಲಿ ಆನ್ಲೈನಲ್ಲಿ ವರ್ಕಿಂಗ್ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಫಸ್ಟ್ ಬೆಲ್ 9:40ಕ್ಕೆ, 9:50ಕ್ಕೆ ಕ್ವಶನ್ ಪೇಪರ್ ಎಂಟ್ರಿ ಆಗುತ್ತೆ. 10 ಗಂಟೆಗೆ ಕ್ವಶನ್ ಪೇಪರ್ ಹೊಡೆದು ವಿದ್ಯಾರ್ಥಿಗಳಿಗೆ ವಿತರಣೆ ಆಗುತ್ತೆ. 10:15ಕ್ಕೆ ವಿದ್ಯಾರ್ಥಿಗಳು ಆನ್ಸರ್ ಪೇಪರ್ ಕೊಡ್ತಾರೆ, ಆನ್ಸರ್ ಬರೆಯೋಕ್ಕೆ ಪ್ರಾರಂಭ ಮಾಡಬೇಕು. 10:15ರಿಂದ 12:30ವರೆಗೂ, 12 1 ಗಂಟೆವರೆಗೂ ಇರುತ್ತೆ. 12:30ಗೆ ಒಂದು ಬೆಲ್ ಆಗುತ್ತೆ, ಅರ್ಧ ಗಂಟೆ. ಆಮೇಲೆ 12:50ಕ್ಕೆ ಇನ್ನು 10 ನಿಮಿಷ ಇರುತ್ತೆ ನನಗೆ, ಅವಾಗ ಟ್ಯಾಗ್ ಮಾಡಿ ಆನ್ಸರ್ ಮಾಡಬೇಕಾದ್ರೆ ಕೊನೆ ಬೆಲ್ಲು 1 ಗಂಟೆಗೆ ಇರುತ್ತೆ ಸರ್. 1 ಗಂಟೆಗೆ ಎಕ್ಸಾಮ್ ಮುಗಿಯುತ್ತೆ ಸರ್.
ಈ ಸಾರಿ ವೆಬ್ಕಾಸ್ಟಿಂಗ್ ಇರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಯಾವುದೇ ಭಯ ಪಡದಲೆ ಎಲ್ಲ ಚೆನ್ನಾಗಿ ಎಕ್ಸಾಮ್ ಬರೆದು ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಯರಿಗೆ, ವಿದ್ಯಾಲಯಕ್ಕೆ ಒಳ್ಳೆಯ ಹೆಸರು ತರಬೇಕು ಅಂತ ಹೇಳಿ ನನ್ನ
ನೋಡಿ ವೀಕ್ಷಕರೇ, ನಾಳೆ ನಡೆಯುವಂಥ ದ್ವಿತೀಯ ಪಿಯುಸಿ ಪರೀಕ್ಷೆಗೆ ಇಲ್ಲಿ ಸಿಬ್ಬಂದಿ ವರ್ಗದವರು ಯಾವ ರೀತಿಯಾಗಿ ಇದು ಮಾಡ್ತಾರೆ ಅಂತ ನಾವು ನೋಡ್ತಾ ಇದ್ದೀವಿ. ಈಗ ಆಲ್ರೆಡಿ ಕೆಲವೊಂದು ಡಿಸ್ಕನ್ನು ಒರೆಸ್ತಾ ಇರೋದು, ಕೆಲವೊಂದು ಶುಚಿಗೊಳಿಸ್ತಾ ಇರೋದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಈ ಒಂದು ನೋಡ್ತಾ ಇದ್ದೀವಿ. ಈಗ ನಂಬರನ್ನ ಈಗ ಹಾಕಿರೋದು ಈ ರೀತಿಯಾಗಿ ತಮ್ಮ ನಂಬರ್ಗಳನ್ನ ಹಾಕ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಈ ಒಂದು ಅಜ್ಜಂಪುರದಲ್ಲಿ ನಾಳೆ ನಡೆಯುವಂಥ ಪ್ರಥಮ ಭಾಷೆಯಾದಂಥ ಕನ್ನಡ ಪರೀಕ್ಷೆಗೆ ಸಕಲ ಸಿದ್ಧತೆಗೊಂಡಿದೆ ಅಂತ.